ಎಲ್ಲ ದೇವ ಜನರಿಗೂ ಕ್ರಿಸ್ತ ಯೇಸುವಿನ ನಾಮದಲ್ಲಿ ವಂದನೆಗಳು. ಪ್ರಿಯ ದೇವ ಮಕ್ಕಳೇ, ಹೇಗಿದ್ದೀರಿ? ನಾನು ನಂಬ್ತೇನೆ ದೇವರು ನಿಮಗೆ ಒಳ್ಳೆ ಆರೋಗ್ಯ ಆಯಸ್ಸನ್ನು ಕೊಟ್ಟು ತನ್ನ ಸುಮಾರ್ಗದಲ್ಲಿ, ತನ್ನ ಮಾರ್ಗದಲ್ಲಿ ನಿಲ್ಲಿಸಿ ತನ್ನ ಆತ್ಮನ ಮುಖಾಂತರವಾಗಿ ನಿಮ್ಮ ನಡೆಸ್ತಾನೆಂಬುದಾಗಿ ಬಲವಾಗಿ ನಂಬುವನಾಗಿದ್ದೇನೆ. ನಾನು ಕ್ರಿಸ್ತನಲ್ಲಿ ಸೇವಕ Prasanna Kumar. ಬನ್ನಿ, ಈ ದಿನ ಒಂದು ವಿಷಯವನ್ನ ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಗುವೆ, ನಿನ್ನ ಜೀವನದಲ್ಲಿ ಬಹಳಷ್ಟು ಸಾರಿ ನೀನು ಪ್ರಯತ್ನಪಟ್ಟು ಪ್ರಯತ್ನಪಟ್ಟು ಒಂದು ಕೆಲಸದ ವಿಷಯದಲ್ಲಿ ನೊಂದಿದ್ದೀಯೋ ಅಥವಾ ಸೋತಿದ್ದೀಯೋ, ನಿನ್ನ ಜೀವನದಲ್ಲಿ ಏನೋ ಆಗ್ಬೇಕಂತೇಳಿ ಆಲೋಚಿಸಿ ನಿನ್ನ ಕುಟುಂಬ ಹೇಗಿರಬೇಕು, ನನ್ನ ಜೀವಿತ ಹೇಗಿರಬೇಕು, ಕೆಲಸ ಹೇಗಿರಬೇಕು, ನನ್ನ ಬಿಸ್ನೆಸ್ ಹೇಗಿರಬೇಕು, ನಾನು ಈ ರೀತಿಯಲ್ಲಿ ಎದ್ದೇಳಬೇಕು, ಕರ್ತನಿಗಾಗಿ ನಾನು ಹೇಗೆ ಜೀವಿಸಬೇಕು ಎಂಬುದಾಗಿ ನೀನು ಬಹಳಷ್ಟು ವಿಷಯಗಳನ್ನು ಪ್ರಯತ್ನಿಸಿದಾಗ ಎಲ್ಲ ವಿಷಯದಲ್ಲಿ ನೀನು ಫೇಲ್ಯೂರ್ ಆಗಿದ್ದೀಯಾ. ಆ ವಿಷಯಗಳಲ್ಲಿ ಅಂದರೆ ನಿನ್ನ ಪ್ರಯತ್ನಿಸಿದಂಥ ಸಂಗತಿಗಳಲ್ಲಿ ಫೇಲ್ಯೂರ್ ಆಗಿ ಇಂದು ನೀನು ಸೋತು ನಿಂತ್ಕೊಂಡಿದ್ದೀಯಾ. ನಾನು ಹೇಗೆ ಮಾಡಬೇಕು, ಮತ್ತೆ ತಿರುಗಿ ಹೇಗೆ ಪ್ರಾರಂಭಿಸಬೇಕು, ನಾನು ತಿರುಗಿ ಹೇಗೆ ಎದ್ದೇಳಬೇಕು, ನಾನು ತಿರುಗಿ ಆತ್ಮಿಕವಾಗಿ ಹೇಗೆ ನಿಂತ್ಕೊಳ್ಬೇಕು, ನಾನು ತಿರುಗಿ ಆಶೀರ್ವಾದದಲ್ಲಿ ಹೇಗೆ ನಿಂತ್ಕೊಳ್ಬೇಕು, ನಾನು ಕರ್ತನ ಸೇವೆಯಲ್ಲಿ ಹೇಗೆ ನಿಂತ್ಕೊಳ್ಬೇಕಂತೇಳಿ ಆಲೋಚಿಸ್ತಾ ಇದೀಯಾ. ಹಾಗಾದರೆ ಪ್ರಿಯ ದೇವ ಮಗುವೆ, ಜಾಗ್ರತೆ ಕೇಳಿಸ್ಕೋ. ಪ್ರಿಯ ದೇವ ಮಗುವೆ, ಜಾಗ್ರತೆ ಕೇಳಿಸ್ಕೋ, ಈ ವಾಕ್ಯ ನಿನಗಾಗಿದೆ. ಪ್ರಿಯ ದೇವ ಮಕ್ಕಳೇ, ಯೋಹಾನ್ ಬರೆಸುವಾರ್ತೆ 1ನೇ ಅಧ್ಯಾಯದ 1ನೇ ವಚನದಲ್ಲಿ ನೋಡುವಾಗ ಆದಿಯಲ್ಲಿ ವಾಕ್ಯವಿದ್ದನು ಎಂಬುದಾಗಿ ನಾವು ನೋಡ್ತೇವೆ. ಆ ಆದಿ ಯಾವುದೆಂಬುದಾಗಿ ನೋಡುವಾಗ ಆದಿಕಾಂಡ ಪುಸ್ತಕ 1ನೇ ಅಧ್ಯಾಯದ 1ನೇ ವಚನವನ್ನ ಮಾತಾಡ್ತದೆ. ಪ್ರಿಯ ದೇವ ಮಗುವೆ, ನಾ ಹೇಳೋದನ್ನು ಜಾಗ್ರತೆ ಕೇಳಿಸ್ಕೋ. ಆದಿಕಾಂಡ 1ನೇ ಅಧ್ಯಾಯ ಸಂಪೂರ್ಣವಾಗಿ ತಿಳಿಸೋ ವಿಷಯ ಏನಪ್ಪಾ ಅಂತ ಹೇಳಿದ್ರೆ ದೇವರ ಸೃಷ್ಟಿಯ ಕ್ರಮ. ಹಾಗಾದ್ರೆ ಆ ಸೃಷ್ಟಿ ಹೇಗಾಯಿತು ಎಂಬುದಾಗಿ ನಮಗೆ ದೇವರ ವಾಕ್ಯ ತಿಳಿಸ್ಕೊಡ್ತದೆ. ದೇವರು ತನ್ನ ಬಾಯಿ ಮಾತಿನಿಂದ ಎಲ್ಲವನ್ನು ಸೃಷ್ಟಿಸಿದ್ನು ಎಂಬುದಾಗಿ ಬೈಬಲ್ ಮಾತಾಡ್ತದೆ. ಅದಕ್ಕೆ ಯೋಹಾನ್ ಬರೆಸುವಾರ್ತೆ 1ನೇ ಅಧ್ಯಾಯದ 1ನೇ ವಚನ ಹೇಳ್ತದೆ, ಆದಿಯಲ್ಲಿ ವಾಕ್ಯವಿತ್ತು ಅನ್ನುವಾಗ ಆದಿಕಾಂಡ 1ನೇ ಅಧ್ಯಾಯದ 1ನೇ ವಚನದಲ್ಲಿ ಆ ವಾಕ್ಯ ಇತ್ತು, ಆ ವಾಕ್ಯದ ಮುಖಾಂತರವಾಗಿ ಎಲ್ಲವೂ ಸೃಷ್ಟಿ ಆಯಿತು ಎಂಬುದಾಗಿ ವಾಕ್ಯ ಹೇಳ್ತದೆ. ಪ್ರಿಯ ದೇವ ಮಗುವೆ, ಜಾಗ್ರತೆ ಕೇಳಿಸ್ಕೊಳ್ರಿ. ಹಾಗೆ ನಾವು ಧರ್ಮೋಪದೇಶ ಕಾಂಡ 28ನೇ ಅಧ್ಯಾಯಕ್ಕೆ ಬರುವಾಗ ಅಲ್ಲಿ ನಾವು ನೋಡುವಾಗ ಇಸ್ರಾಯೇಲರ ಒಂದು ಜಯದ ಜೀವಿತವನ್ನ ದೇವರಲ್ಲಿ ಪ್ರಕಟಿಸುವಂತವರಾಗಿದ್ದಾರೆ. ಏನಪ್ಪ ಆ ಜಯದ ಜೀವಿತ ಅಂತ ನೋಡುವಾಗ, ದೇವರ ವಾಕ್ಯದಲ್ಲಿ ಇದ್ದರೆ ನಿಮ್ಮ ಜೀವಿತ ಯಾವಾಗಲೂ ಉನ್ನತವಾದ ಸ್ಥಾನದಲ್ಲಿರ್ತದೆ. ಅಂದ್ರೆ ದೇವರ ವಾಕ್ಯ, ದೇವರ ಮಾತು ಅನ್ನೋದು ಒಬ್ಬ ವ್ಯಕ್ತಿಯನ್ನು ಉನ್ನತವಾಗಿ ತೆಗೆದುಕೊಂಡು ಹೋಗಿ ಇಡ್ತದೆ ಎಂಬುದಾಗಿ ಧರ್ಮೋಪದೇಶ ಕಾಂಡ 28ನೇ ಅಧ್ಯಾಯದಲ್ಲಿ ಸ್ಪಷ್ಟವಾಗಿ ಮಾತಾಡಲ್ಪಟ್ಟದೆ. ಹಾಗೆ ನಾವು 1ನೇ ಕೀರ್ತನೆಗೆ ಹೋಗುವಾಗ ನಾವು ಕೈ ಹಾಕುವಂಥ ಪ್ರತಿಯೊಂದು ಕೆಲಸವೂ ಸಕ್ಸಸ್ ಆಗಬೇಕಾದ್ರೆ, ನಾವು ಕೈ ಹಾಕುವಂತ ಪ್ರತಿಯೊಂದು ಕೆಲಸವೂ ಸಕ್ಸಸ್ ಆಗಬೇಕಾದ್ರೆ ನಾವು ದೇವರ ವಾಕ್ಯವನ್ನ ಹಗಲಿರುಳು ಧ್ಯಾನಿಸಬೇಕೆಂಬುದಾಗಿ ಒಂದನೇ ಕೀರ್ತನೆ ಮಾತಾಡ್ತದೆ. ಪ್ರಿಯ ದೇವ ಮಗ್ವೆ, ಹಾಗಾದ್ರೆ ನಾ ಹೇಳೋದು ಜಾಗ್ರತೆ ಕೇಳಿಸ್ಕೋ. ನಿನ್ನ ಜೀವನದಲ್ಲಿ ಎಲ್ಲ ಪ್ರಯತ್ನಗಳನ್ನ ಪಟ್ಟು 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 ಆತ್ಮಿಕವಾಗಿರ್ಬೋದು, ಸೇವೆಯಲ್ಲಾಗಿರ್ಬೋದು, ನಿನ್ನ ಆಶೀರ್ವಾದದಲ್ಲಾಗಿರ್ಬೋದು, ಕುಟುಂಬದಲ್ಲಾಗಿರ್ಬೋದು, ನಿನ್ನ ಬಿಸ್ನೆಸ್ಸಲ್ಲಾಗಿರ್ಬೋದು, ನಿನ್ನ ಕೆಲಸದಲ್ಲಾಗಿರ್ಬೋದು, ನಿನ್ನ ಆಸ್ತಿಯಲ್ಲಾಗಿರ್ಬೋದು, ಎಲ್ಲ ಸಂಗತಿಗಳಲ್ಲಿ ಪ್ರಯತ್ನಿಸಿ ನೀನು ಸೋತಿರ್ಬೋದು. ಸೋತು ಸಾಕಪ್ಪ ಇನ್ನ ಅಂತೇಳಿ ಅಂದುಕೊಂಡು, ಆದರೂ ಪರವಾಗಿಲ್ಲ ಸೋತಿದ್ದೇನೆ ಏನಾದರೂ ಮಾಡಿ ಎದ್ದೇಳೋಣ ಅಂತೇಳಿ ಎಲ್ಲ ವಿಧದಲ್ಲಿ ನೀನು ಪ್ರಯತ್ನ ಪಡ್ತಾ ಇರ್ಬೋದು. ಆದರೆ ನಿನ್ನ ಪ್ರಯತ್ನ ಮತ್ತೆ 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 ಸೋಲ್ತಾ ಇದ್ದಾಗ ನೀನೇನು ಅಂದ್ಕೊಳ್ತಾ ಇದ್ದೆ ಈಗಂದರೆ, ಹೇಗೆ ನಾನು ಮತ್ತೆ ಪ್ರಾರಂಭಿಸಲಿ ನನ್ನ ಆತ್ಮಿಕ ಜೀವಿತ, ನನ್ನ ಸೇವಾ ಜೀವಿತ, ನನ್ನ ಕೌಟುಂಬಿಕ ಜೀವಿತ, ನನ್ನ ಬಿಸ್ನೆಸ್ಸು, ನನ್ನ ಕೆಲಸ, ನನ್ನ ಎಲ್ಲ ಸಂಪಾದನೆ ಮತ್ತೆ ಹೇಗೆ ಪ್ರಾರಂಭಿಸಲಿ ಎಂಬುದಾಗಿ ನೀನು ಆಲೋಚಿಸ್ತಾ ಇದೀಯ. ಪ್ರಿಯ ದೇವ ಮಗುವೇ, ದೇವರ ಮಾತಿನಿಂದ ಮತ್ತೆ ಪ್ರಯತ್ನಿಸು, ದೇವರ ಮಾತಿನಿಂದ ಮತ್ತೆ ಪ್ರಯತ್ನಿಸು, ದೇವರ ಮಾತಿನಿಂದ ಮತ್ತೆ ಪ್ರಯತ್ನಿಸು. ಕೇಳಿಸ್ಕೋ, ಜಾಗ್ರತೆ ಕೇಳಿಸ್ಕೋ. ಲೋಕದಲ್ಲಿ ನೀನು ಎಷ್ಟೇ ಆಲೋಚನೆಗಳನ್ನ ಕೇಳ್ಕೊಂಡು, ನೀನು ಎಷ್ಟೇ ಆಲೋಚನೆ ಮಾಡ್ಕೊಂಡು ಕುತ್ಕೊಂಡಿದ್ರು ಸಹ, ಲೋಕದವರ ಆಲೋಚನೆಗಿಂತ ನಿನ್ನ ಆಲೋಚನೆಗಿಂತ ದೇವರ ಆಲೋಚನೆ ಬಹು ಶ್ರೇಷ್ಠವಾದಾಗಿದೆ. ಹಾಗಾಗಿ ದೇವರ ಮಾತಿನಿಂದ ಮತ್ತೆ ಪ್ರಯತ್ನಿಸು, ದೇವರ ಮಾತಿನಿಂದ ಮತ್ತೆ ಪ್ರಯತ್ನಿಸು. ಪಾಸ್ಟರ್ ಅವರೇ, ದೇವರ ಮಾತಿನಿಂದ ಮತ್ತೆ ಪ್ರಯತ್ನಿಸು ಅಂದ್ರೆ ಏನು ಎಂಬುದಾಗಿ ನಿಮಗೆ ಪ್ರಶ್ನೆ ಬರ್ಬೋದು. ನಾ ಹೇಳೋದು ಜಾಗ್ರತೆ ಕೇಳಿಸ್ಕೊಳ್ರಿ. ನಿಮ್ಮ ಬೈಬಲ್ ಅನ್ನು ಲೂಕನ ಬರೆದ ಸುವಾರ್ತೆ 5ನೇ ಅಧ್ಯಾಯಕ್ಕೆ ತಿರುಗಿಸಬೇಕೆಂಬುದಾಗಿ ಪ್ರೀತಿಯಿಂದ ಮನವಿ ಮಾಡುವವನಾಗಿದ್ದೇನೆ. 5ನೇ ಅಧ್ಯಾಯದ 4ನೇ ವಚನದಿಂದ 8ನೇ ವಚನ ತನಕ ನಾವು ಧ್ಯಾನ ಮಾಡಿಕೊಳ್ಳಿಕ್ಕಿದ್ದೇವೆ. ಯೇಸು ಕ್ರಿಸ್ತನು ಒಂದು ಕಡೆ ಸುವಾರ್ತೆಯನ್ನ ಅಥವಾ ವಾಕ್ಯವನ್ನ ಸಾರ್ತಿದ್ದಾಗ ಅಲ್ಲಿ ಸಮುದ್ರದ ದಡದಲ್ಲಿ ಕೆಲವು ಜನರು ದೋಣಿಗಳನ್ನ ಸರಿಪಡಿಸ್ತಾ ಇರ್ತಾರೆ. ಅವರನ್ನ ಕರೆದು ಆ ದೋಣಿ ಒಳಗೆ ನಿಂತ್ಕೊಂಡು ಆತನೆಲ್ಲರಿಗೂ ಪ್ರಸಂಗ ಮಾಡಿ ಆದ್ಮೇಲೆ ಲೂಕನ್ ಬರೆದ ಸುವಾರ್ತೆ 5ನೇ ಅಧ್ಯಾಯದ 4ನೇ ವಚನದಲ್ಲಿ ಯೇಸು ಕ್ರಿಸ್ತನು ಹೇಳ್ತಾನೆ, ನಿಮ್ಮ ದೋಣಿಗಳನ್ನ ಆಳವಾದ ಸ್ಥಳಕ್ಕೆ ನಡೆಸ್ರಿ ಎಂಬುದಾಗಿ. ಆಗ ಉತ್ತರ ಏನಾಗಿರ್ತಂದ್ರೆ, ರಾತ್ರಿಯೆಲ್ಲ ಪ್ರಯಾಸ ಪಟ್ಟಿದ್ದೇವೆ, ನಮ್ಗೇನು ಸಿಕ್ಕಿಲ್ಲ. ರಾತ್ರಿಯೆಲ್ಲ ಪ್ರಯಾಸ ಪಟ್ಟಿದ್ವಿ, ನಮ್ಗೇನು ಸಿಕ್ಕಿಲ್ಲ. ರಾತ್ರಿ ಎಲ್ಲ ನಾವು ಪ್ರಯಾಸ ಪಟ್ಟಿದ್ವಿ, ನಮ್ಗೇನು ಸಿಕ್ಕಿಲ್ಲ. ಆದರೆ ನಿನ್ನ ಮಾತಿನ ಮೇಲೆ ನಾವು ಬಲೆಗಳನ್ನು ಹಾಕ್ತೇವೆ. ಪ್ರಿಯ ದೇವ ಮಗುವೆ, ಜಾಗ್ರತೆ ಕೇಳಿಸ್ಕೋ. ಒಬ್ಬ ವ್ಯಕ್ತಿ ತನ್ನ ಜೀವನದ ವೃತ್ತಿ ಅಂದ್ರೆ, ಒಬ್ಬ ಬೆಸ್ತನ ಜೀವನದ ವೃತ್ತಿ ಅಥವಾ ಅವನ ಕೆಲಸ ಏನಂದ್ರೆ ಮೀನ್ ಹಿಡಿಯೋದು. ಅವನಿಗೆ ಸ್ಪಷ್ಟವಾಗಿ ಗೊತ್ತು ಯಾವ ಸಮಯದಲ್ಲಿ ಮೀನು ಸಿಗ್ತದೆ, ಎಲ್ಲಿ ಮೀನು ಸಿಗ್ತದೆ, ಹೇಗ್ ಮೀನು ಸಿಗ್ತದೆ, ಸ್ಪಷ್ಟವಾಗಿ ಗೊತ್ತು. ಇಷ್ಟು ಗೊತ್ತಿದ್ದಂಥ ವ್ಯಕ್ತಿ ರಾತ್ರಿಯೆಲ್ಲ ಪ್ರಯಾಸ ಪಟ್ಟು ಅವನಿಗೇನು ಸಿಗದಿದ್ದಾಗ ನೀವು ಆಲೋಚನೆ ಮಾಡ್ರಿ, ಇನ್ನು ಯಾವ ನಿರೀಕ್ಷೆ ಇರ್ತದೆ ಎಂಬುದಾಗಿ. ಈಗ ಯೇಸು ಕ್ರಿಸ್ತನು ಹೇಳ್ತಾನೆ, ಹಗಲೊತ್ತು ಬೆಳಗಿನ ಜಾವ, ಆ ಬೆಳಗಿನ ಸಮಯದಲ್ಲಿ ಅಥವಾ ದಿನದ ಸಮಯದಲ್ಲಿ ಆಳವಾದ ಸ್ಥಳಕ್ಕೆ ನಿಮ್ಮ ಬಲೆಗಳನ್ನು ಬೀಸ್ರಿ ಅಂತ ಹೇಳೋದಾದ್ರೆ, ಬೆಸ್ತರಿಗೆ ಸ್ಪಷ್ಟವಾಗಿ ಗೊತ್ತು, ಮೀನು ಹಗಲೊತ್ತಲ್ಲಿ ಸಿಗಲ್ಲ, ರಾತ್ರಿ ಹೊತ್ತೇ ಸಿಗ್ತವೆ ಎಂಬುದಾಗಿ. ಆದ್ರೆ ಯೇಸು ಕ್ರಿಸ್ತನಿಗೆ ಗೊತ್ತಿತ್ತು ಹಗಲೊತ್ತಲ್ಲಿ ಆಳವಾದ ಸ್ಥಳದಲ್ಲಿ ಮೀನುಗಳಿರ್ತಾವೆ ಎಂಬುದಾಗಿ. ಪ್ರಿಯ ದೇವ ಮಗುವೇ, ಜಾಗ್ರತೆ ಕೇಳಿಸ್ಕೋ. ಈಗ ಒಬ್ಬ ಎಕ್ಸ್ಪೋರ್ಟ್ ಆದಂತ ಒಬ್ಬ ಫಿಶ್ ಅಲ್ಲಿ ಅಥವಾ ಫಿಶಿಂಗ್ ಅಲ್ಲಿ, ಆ ಮೀನುಗಾರಿಕೆಯಲ್ಲಿ ಬಹು ಪ್ರಸಿದ್ಧವಾದಂತ ಎಕ್ಸ್ಪೋರ್ಟ್ ಅಂತ ಆ ಜನರಿಗೆ ಯೇಸು ಕ್ರಿಸ್ತು ನಡೆಸು ಅಂತ ಹೇಳಿದಾಗ ಅವರು ಕಂಪ್ಲೀಟ್ ಆಗಿ ಸೋತು ರಾತ್ರಿಯೆಲ್ಲ ಪ್ರಯಾಸಪಟ್ಟು ಯಾವ ಪ್ರತಿಫಲ ಇಲ್ಲದೆ ಎಲ್ಲವನ್ನು ಕಳ್ಕೊಂಡು ನಿರಾಶೆಯಿಂದ ಅವ್ರು ನಿಂತ್ಕೊಂಡಿದ್ದಾಗ ಅವರ ಜೀವನಕ್ಕೆ ಒಂದು ವಾಕ್ಯ ಬರ್ತದೆ, ಮತ್ತೆ ನೀವು ನಡೀರಿ ಅಂತೇಳಿ. ಅಂದ್ರೆ ಅಲ್ಲಿ ತನಕ ಆಗದೇ ಇರುವಂಥದ್ದು ಒಂದು ಮಾತನ್ನ ಕೇಳಿಸ್ಕೊಂಡು ತಿರುಗಿ ಬಲೆ ಹಾಕ್ಲಿಕ್ಕೆ ಹೋಗೋದು ಅನ್ನೋದು ದೊಡ್ಡ ನಂಬಿಕೆ. ಯಾಕಂದ್ರೆ ದೊಡ್ಡ ಬರಿದಾದಂಥ ಕೈಯಿಂದ ಅವ್ರು ಹಿಂತಿರುಗಿ ಬಂದಿದ್ದಾರೆ, ಬರಿದಾದ ದೋಣಿಗಳು ಹಿಂತಿರುಗಿದ್ದಾವೆ, ಅವರ ಬಲೆಗಳಿಗೆ ಒಂದು ಮೀನು ಸಹ ಸಿಕ್ಕಿಲ್ಲ. ಈಗ ಅಂಥ ಸ್ಥಿತಿಯಲ್ಲಿ ಈಗ ಯೇಸು ಕ್ರಿಸ್ತನ ಮಾತನ್ನ ಕೇಳಿಕೊಂಡು ಹಗಲೊತ್ತಲ್ಲಿ ಹೋಗ್ಬೇಕನ್ನೋದು ಅದು ಅಸಾಧ್ಯವಾದ ವಿಷಯ. ಹಾಗಾದ್ರೆ ಪ್ರಿಯ ದೇವ ಮಗುವೆ, ದೇವರ ಮಾತಿನಿಂದ ನೀನು ಮತ್ತೆ ಪ್ರಯತ್ನಿಸುವುದಾದ್ರೆ ಮತ್ತೆ ನಿನ್ನ ಜೀವನದಲ್ಲಿ ನೀನು ಸಕ್ಸಸ್ ಆಗ್ತೀಯಾ. ಅವರು ದೇವರ ಮಾತಿನ ಮೇಲೆ ಅವ್ರ ಬಲೆಗಳನ್ನ ಬೀಸ್ತಾರೆ. ಬೀಸಿದಾಗ ಅವರಿಗೆ ಮೀನುಗಳು, ಬರೀ ಮೀನುಗಳು ಸಿಗೋದಿಲ್ಲ, ಮೀನುಗಳ ರಾಶಿ ಸಿಗ್ತದೆ. ಬರೀ ಮೀನುಗಳ ರಾಶಿ ಸಿಗೋದಿಲ್ಲ, ಅವ್ರ ದೋಣಿ ತುಂಬಿ ಮುಳುಗುವಷ್ಟು ಸಿಗ್ತದೆ. ಬರೇ ದೋಣಿ ತುಂಬಿ ಮುಳುಗುವಷ್ಟು ರಾಶಿ ಸಿಗೋದಿಲ್ಲ. ಪಕ್ಕದ ದೋಣಿಗಳನ್ನ ಕರೆದು ಸಹಾಯಕ್ಕೆ ತಕೊಂಡು ಆ ದೋಣಿಗಳು ತುಂಬಿ ಅವು ಮುಳುಗುವ ಹಾಗೆ ಆದ್ವು ಅಂತೇಳಿ ಬೈಬಲ್ ವಾಕ್ಯ ಮಾತಾಡ್ತದೆ. ಹಾಗಾದ್ರೆ ದೇವರ ವಾಕ್ಯದ ಮೇರೆಗೆ ನಾವು ಪ್ರಯತ್ನಿಸುವಾಗ ನಮಗೆ ಸಕ್ಸಸ್ ಲೈಫ್ ಇದೆ ಅನ್ನೋದು ಬಹು ಸ್ಪಷ್ಟವಾದ ವಿಷಯ. ಹಾಗಾದ್ರೆ ಪಾಸ್ಟರ್ ಅವರೇ, ನಾವು ಹೇಗೆ ದೇವರ ಮಾತಿನ ಮೇಲೆ ನಮ್ಮ ಕೆಲಸಗಳನ್ನ ಪ್ರಾರಂಭಿಸು ಅಂತೇಳಿ ನಿಮಗೆ ಪ್ರಶ್ನೆ ಬರ್ಬೋದು. ಕೇಳಿಸ್ಕೊಳ್ರಿ, ದೇವರ ವಾಕ್ಯವನ್ನು ಓದ್ರಿ. ದೇವರ ವಾಕ್ಯದಲ್ಲಿ ದೇವರು ಮಾತಾಡ್ತಾನೆ. ದೇವರ ಮಾತು ನಿಮಗೆ ಸ್ಪಷ್ಟವಾಗಿ ಬರ್ತದೆ. ದೇವರ ಮಾತು ನಿಮಗೆ ಅರ್ಥ ಆಗಿಲ್ಲ ಅಂದ್ರೆ ಸೇವಕರು ಮಾತಾಡುವಾಗ ನಿಮಗೆ ದೇವರು ಮಾತಾಡ್ತಾರೆ, ಅಥವಾ ಇನ್ನೊಬ್ಬ ಆತ್ಮಿಕ ವ್ಯಕ್ತಿ ನಿನಗೆ ದೇವರ ವಾಕ್ಯ ಮಾತಾಡುವಾಗ ನಿಮಗೆ ಅರ್ಥ ಆಗ್ತದೆ. ಇಲ್ಲ, ನಿಮಗೆ ಯಾರು ಹೇಳೋದು ಅರ್ಥ ಆಗ್ಲಿಲ್ವಾ, ಮೊಣಕಾಲೂರಿ ಪ್ರಾರ್ಥನೆ ಮಾಡ್ರಿ, ಮೊಣಕಾಲೂರಿ ಕರ್ತನೊಟ್ಟಿಗೆ ಮಾತಾಡು, ನಿನ್ನ ಸಂದೇಶವನ್ನು ನೀನು ಕೊಡು, ಏನ್ ಮಾಡ್ಬೇಕು ಹೇಗ್ ಮಾಡ್ಬೇಕಂತೇಳಿ ದೇವರ ಹತ್ರ ಪ್ರಾರ್ಥಿಸ್ರಿ. ದೇವರು ನಿಮ್ಮ ಜೀವನದಲ್ಲಿ ಸಕ್ಸಸ್ ಆದಂತ ಸಂಗತಿಗಳಿಗೆ ಮಾರ್ಗವನ್ನು ಸಿದ್ಧ ಮಾಡ್ತಾನೆ. ಪ್ರಿಯ ದೇವ ಮಗುವೇ, ನೀನ್ ಎಲ್ಲಾ ವಿಷಯಗಳನ್ನ ಪ್ರಯತ್ನಿಸಿ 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 ಸೋತಾಗ ನಿನ್ನೊಳಗೆ ನಂಬಿಕೆಯನ್ನು ನೀನು ಕಳ್ಕೊಂಡಿರ್ಬೋದು. ಆದ್ರೆ ಈಗ ನಂಬಿಕೆ ಕಳ್ಕೊಂಡಂತ ನಿನಗೆ ದೇವರ ಒಂದು ಸುವಾರ್ತೆ ಅಥವಾ ಶುಭ ಸಂದೇಶ ಏನಪ್ಪಾ ಅಂದ್ರೆ, ಆತನ ಮಾತುಗಳನ್ನು ನಂಬು. ಹಾಗಾದ್ರೆ ಆತನ ಮಾತುಗಳನ್ನ ನಂಬಲಿಕ್ಕೆ ನಂಬಿಕೆ ಇದೆಯಾ? ಇವತ್ತು ಎಲ್ಲ ನಮ್ಮ ಸ್ವಂತ ಬಲ, ಜ್ಞಾನ, ನಮ್ಮ ಇರುವಂತ ಎಲ್ಲಾ ರೀತಿಯ ಹಣ ಕಾಸು ಎಲ್ಲವನ್ನ ಹಾಕಿ ನಾವು ನಷ್ಟವನ್ನು ಅನುಭವಿಸ್ಕೊಂಡು ಕುತ್ಕೊಂಡಾಗ ತಿರುಗಿ ನಾವೇನಾದ್ರೂ ಮಾಡ್ಲಿಕ್ಕೆ ನಮಗೆ ದೇವ್ರ ಮೇಲೆ ನಂಬಿಕೆ ಬರ್ತದ? ದೇವರ ಮಾತಿನ ಮೇಲೆ ನಂಬಿಕೆ ಬರ್ತದ? ಇವತ್ತು ನಿನಗೆ ನಂಬಿಕೆ ಬರಲೇಬೇಕು. ಯಾಕಂದ್ರೆ ಆ ದೇವರ ಮಾತಿನ ಮೇಲಿನ ನಂಬಿಕೆ ನಿನ್ನನ್ನು ತಿರುಗಿ ಎಬ್ಬಿಸುವಂತದಾಗಿದೆ, ತಿರುಗಿ ಎದ್ದು ನಿಲ್ಲಿಸುವಂತದಾಗಿದೆ. ತಿರುಗಿ ನೀನು ಮತ್ತೆ ನೀನು ಎದ್ದೇಳ್ತೀಯ, ತಿರುಗಿ ನೀನು ಮತ್ತೆ ಚೆನ್ನಾಗಾಗ್ತೀಯ. ಕೇಳಿಸ್ಕೊ, ಜಾಗ್ರತೆ ಕೇಳಿಸ್ಕೊ. ದೇವರ ಮಾತನ್ನ ನಂಬು. ದೇವರ ಮಾತು ಯಾವುದನ್ನ ಹೌದು ಅಂತ ಹೇಳ್ತದೋ ಹೌದು ಅಂತ ಹೇಳು. ದೇವರ ಮಾತು ಯಾವುದು ಅಲ್ಲ ಅಂತ ಹೇಳ್ತದೋ ಅಲ್ಲ ಅಂತ ಹೇಳಿ. ಯಾಕಂತ ಹೇಳಿದ್ರೆ ದೇವರ ಮಾತಿನಲ್ಲಿ ನಿನ್ನ ಸಕ್ಸಸ್ ಇದೆ, ದೇವರ ವಾಕ್ಯದಲ್ಲಿ ನಿನ್ನ ಜೀವಿತವಿದೆ, ದೇವರ ವಾಕ್ಯದಲ್ಲಿ ನಿನ್ನ ಫಲಭರಿತವಾದಂತ ಬದುಕಿದೆ, ದೇವರ ವಾಕ್ಯದಲ್ಲಿ ನಿನ್ನ ಸಂತೋಷದ ಜೀವಿತವಿದೆ, ದೇವರ ವಾಕ್ಯದಲ್ಲಿ ನಿನ್ನ ಸುಂದರವಾದ ಭವಿಷ್ಯತ್ತಿದೆ, ದೇವರ ವಾಕ್ಯದಲ್ಲಿ ನಿನ್ನ ಸಮೃದ್ಧಿ ಇದೆ, ದೇವರ ವಾಕ್ಯದಲ್ಲಿ ನಿನ್ನ ಸಕಲ ಸಂಗತಿಗಳಿದ್ದಾವೆ, ದೇವರ ವಾಕ್ಯದಲ್ಲಿ ನೀನು ಜಯಿಸುವಂತ ಸಂಗತಿಗಳಿದ್ದಾವೆ, ದೇವರ ವಾಕ್ಯದಲ್ಲಿ ನೀನು ಸೈತಾನ ಸೋಲಿಸುವಂತ ಸಂಗತಿಗಳಿದ್ದಾವೆ. ದೇವರ ವಾಕ್ಯ ನಿನ್ನನ್ನು ಬಲಿಷ್ಠನಾಗಿ ಮಾಡ್ತದೆ. ದೇವರ ವಾಕ್ಯ ನಿನ್ನನ್ನು ಸೈತಾನೊಟ್ಟಿಗೆ ಹೋರಾಡುವಂತೆ ಮಾಡ್ತದೆ. ದೇವರ ವಾಕ್ಯ ನಿನ್ನನ್ನ ಸೈತಾನ ಸೋಲಿಸುವಂತೆ ಮಾಡ್ತದೆ. ದೇವರ ವಾಕ್ಯ ನಿನ್ನ ಸಕಲ ನಷ್ಟಗಳನ್ನ ತೆಗೆದು ಹಾಕುವಂತೆ ಜಯದ ಜೀವಿತಕ್ಕೆ ನಡೆಸ್ತದೆ. ದೇವರ ವಾಕ್ಯದ ಕಡೆಗೆ ತಿರುಗು, ದೇವರ ಮಾತಿನ ಕಡೆಗೆ ತಿರುಗು. ನಿನಗೇನು ಅರ್ಥ ಆಗಿಲ್ವಾ? ಹೋಗು, ಒಂದು ಕೋಣೆಯಲ್ಲಿ ಕುತ್ಕೊಂಡು ಬೈಬಲ್ ತೆರೆದಿಟ್ಕೊಂಡು ದೇವರ ಹತ್ರ ಕೂಗು, ಕರ್ತನೇ ನನ್ನೊಟ್ಟಿಗೆ ನೀನು ಮಾತಾಡು. ನಿನ್ನ ಒಂದು ಮಾತು ಒಬ್ಬ ಕುಷ್ಠರೋಗಿಯನ್ನು ವಾಸ ಮಾಡಿದಾದ್ರೆ, ನಿನ್ನ ಒಂದು ಮಾತು ಒಬ್ಬ ಪಾರ್ಶ್ವವಾಯು ರೋಗಿಯನ್ನು ವಾಸಿ ಮಾಡಿದಾದ್ರೆ, ನಿನ್ನ ಒಂದು ಮಾತು ಒಬ್ಬನನ್ನ ಪರಿಶುದ್ಧವಾಗಿ ಮಾಡಿದಾದ್ರೆ, ನಿನ್ನ ಒಂದು ಮಾತು ಒಬ್ಬನ ಆತ್ಮಿಕನಾಗಿ ಮಾಡಿದಾದ್ರೆ, ನಿನ್ನ ಒಂದು ಮಾತು ಎಷ್ಟೋ ಜನರ ಶಿಷ್ಯರನ್ನಾಗಿ ಮಾಡಿದಾದ್ರೆ, ನನ್ನ ಜೀವಿತವನ್ನ ಇವತ್ತು ಅಂತ ಒಂದು ಮಾತಿನಿಂದ ಬದಲಾಯಿಸು ಅಂತ ಹೇಳಿ ಪ್ರಾರ್ಥಿಸ್ರಿ. ದೇವರು ನಿಮ್ಮ ಜೀವನದ ದೊಡ್ಡ ಕಾರ್ಯಗಳು ಮಾಡ್ತಾನೆ. ಮತ್ತೆ ನೀನು ಎದ್ದೇಳ್ತೀಯ, ಬಲಿಷ್ಠವಾಗಿ ನಿಂತ್ಕೊಳ್ತೀಯ, ದೇವರಿಗಾಗಿ ಮಹಿಮೆಯಾಗಿ ನಿಂತ್ಕೊಂಡು ಲೋಕದಲ್ಲಿ ದೊಡ್ಡ ಸಾಕ್ಷಿ ಆಗ್ತೀಯ. ಇದನ್ನ ಮರಿಲೇಬೇಡ. ಬನ್ನಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿ ಉಳ್ಳ ಸ್ವರ್ಗೀಯ ತಂದೆ ಆದ ದೇವರೇ, ಯಾರೆಲ್ಲ ತಮ್ಮ ಜೀವಿತದಲ್ಲಿ ಸೋತಿದ್ದಾರೋ, ಯಾರೆಲ್ಲ ತಮ್ಮ ಜೀವಿತದಲ್ಲಿ ಸೋತು ನಿಂತಿದ್ದಾರೋ, ಎಲ್ಲಾ ರೀತಿಯ ಪ್ರಯತ್ನಗಳನ್ನ ಪಟ್ಟು ಪ್ರಯತ್ನಗಳನ್ನ ಪಟ್ಟು ಪ್ರಯತ್ನಗಳನ್ನ ಪಟ್ಟು ಎಲ್ಲಾ ವಿಷಯದಲ್ಲಿ ಸೋತು ಹೋಗಿದ್ದಾರೋ ಆ ಜನರಿಗಾಗಿ ಪ್ರಾರ್ಥಿಸ್ತೇನೆ. ಅವರೊಳಗೆ ನಂಬಿಕೆ ಹುಟ್ಟಿಸು, ಅವರು ತಿರುಗಿ ನಿನ್ನ ಬಳಿಗೆ ಬರುವಂತೆ, ತಿರುಗಿ ನಿನ್ನ ವಾಕ್ಯವನ್ನು ಕೇಳುವಂತೆ, ತಿರುಗಿ ನಿನ್ನ ವಾಕ್ಯದಲ್ಲಿ ನಿಲ್ಲುವಂತೆ, ತಿರುಗಿ ನಿನ್ನ ವಾಕ್ಯದಿಂದ ಜಯ ಹೊಂದುವಂತೆ, ತಿರುಗಿ ದೊಡ್ಡ ಸಾಕ್ಷಿಗಳಾಗಿ ಎದ್ದೇಳುವಂತೆ ನಿನ್ನ ಮಕ್ಕಳನ್ನ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಆಶೀರ್ವದಿಸಪ್ಪ. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಆಶೀರ್ವದಿಸು ಕರ್ತನೆ. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಅವ್ರು ತಿರುಗಿ ಎದ್ದೇಳಲಿ ಕರ್ತನೆ. ಯೇಸು ಕ್ರಿಸ್ತನ ನಾಮ ಅವರನ್ನು ತಿರುಗಿ ಸ್ಥಾಪಿಸಲಿ ಕರ್ತನೆ. ಪ್ರತಿಯೊಬ್ಬರನ್ನು ಆಶೀರ್ವದಿಸು. ನಿನ್ನ ಮಕ್ಕಳಿಗೆ ಹೇರಾಳವಾದ ನಂಬಿಕೆಯನ್ನು ತುಂಬಿಸು, ಹೇರಾಳವಾದ ನಂಬಿಕೆಯನ್ನು ತುಂಬಿಸು, ಹೇರಾಳವಾದ ನಂಬಿಕೆಯನ್ನು ತುಂಬಿಸು. ನಿನ್ನ ಮಕ್ಕಳು ಬಲವಾಗಿ ನಿನಗಾಗಿ ನಿಲ್ಲುವಂತೆ ನೀನು ಸಹಾಯ ಮಾಡು. ಹಾಗೆ ಮಾಡಿದ್ದಕ್ಕಾಗಿ ಸ್ತೋತ್ರ ಮಾಡುತ್ತಾ ಯೇಸು ಕರ್ತನ ಹೆಸರಿನಲ್ಲಿ ಬೇಡಿಕೊಳ್ತೇವೆ ಪರಲೋಕದ ತಂದೆ. ಆಮೇನ್, ಆಮೇನ್, ಆಮೇನ್. ಎಲ್ಲರಿಗೂ ಪ್ರೈಸ್ the lord. ದೇವರು ನಿಮ್ಮನ್ನ ಆಶೀರ್ವದಿಸಲಿ.